ಗುಡ್ ಕ್ಯಾರೆಕ್ಟರ್, ಅದಕ್ಕೋಸ್ಕರನೇ ಒಪ್ಕೊಂಡಿದ್ದೀನಿ.
ಅತ್ತೆ ಮಗಳನ್ನೇ ಪಟಾಯಿಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ರ?
ಪ್ಲಾನೇ ಇಲ್ಲ ಸರ್, ಚೆನ್ನಾಗಿದ್ಲು, ಪಟಾಯಿಸ್ಬೇಕು ಅನ್ನಿಸ್ತು, ಪಟಾಯಿಸ್ದೆ.
ಈ ಲವ್ ಮಾಡೋರಿಗೆ ನಾವು ಟಿಪ್ಸ್ ಕೊಡ್ತೀರಾ?
ಅವ್ರು ಎಷ್ಟು ಜಗಳ ಆಡ್ತಾರೋ ಅಷ್ಟೇ ಬಾಂಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ.
ನಮಗೂ ತುಂಬಾ ಖುಷಿ ಆಗ್ತಿದೆ ಸರ್. ಆರು ವರ್ಷ ಮದುವೆ ನಮ್ಮ ಕನಸು, ಧರ್ಮಸ್ಥಳಲ್ಲೇ ಮಾಡ್ಬೇಕು ಅಂತ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಐವತ್ತ ಎರಡನೇ ವರ್ಷದ ಸಾಮೂಹಿಕ ವಿವಾಹದಲ್ಲಿ ಮದುವೆಯಾಗುತ್ತಿರುವ ಮತ್ತೊಂದು ಜೋಡಿ ಮೇಘರಾಜ್ ಮತ್ತು ಪ್ರಿಯಾಂಕಾ ಜೋಡಿ. ಇವರು ಚಿಕ್ಕಮಗಳೂರಿನ ಕಡೂರು ತಾಲೂಕಿನವರು. ಇಬ್ಬರು ಕೂಡ ಆ ಒಂದು ಲವಲವಿಕೆಯಲ್ಲಿದ್ದಾರೆ, ಖುಷಿಯಲ್ಲಿದ್ದಾರೆ. ಆ, ನಾವು ಧರ್ಮಸ್ಥಳದಲ್ಲಿ ಮದುವೆ ಆಗ್ತೀವಿ ಅನ್ನುವಂತ ಖುಷಿ ಅವರಿಗಿದೆ. ಆ ಏನು ಹೇಳ್ತೀರಿ ಮೇಘರಾಜ್, ಈಗ ಧರ್ಮಸ್ಥಳದಲ್ಲಿ ತಮ್ಮಿಬ್ಬರದ್ದು ಮದುವೆ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗ್ತಿರೋದು ತುಂಬಾ ಖುಷಿ ಇದೆ, ಪುಣ್ಯಕ್ಷೇತ್ರ. ಆದ್ರೂ ಲವ್ ಮ್ಯಾರೇಜ್ ಆಗಿ ನಮ್ಮ ಮದುವೆ ಆಗ್ತಿರೋದು ಇನ್ನೂ ಖುಷಿ ಇದೆ. ನಾ ಕುಟುಂಬ ಸಮೇತ ಬಂದಿದ್ದೀವಿ, ತುಂಬಾ ಖುಷಿ ಇದೆ ನಮಗೆ.
ಲವ್ ಮ್ಯಾರೇಜಾ?
Love and arrange marriage.
Love and ಹೇಗೆ ಲವ್ ಆದ್ದೆ ಹೇಗೆ, ಅರೇಂಜ್ ಆದ್ದೆ ಹೇಗೆ?
ಲವ್ ಅಂದ್ರೆ ಅತ್ತೆ ಮಗಳೇ ಸರ್, ಎಲ್ಲ ಒಪ್ಪಿದ್ದಾರೆ, ಎಲ್ಲ ಸೇರಿ ಆಗ್ತಿದ್ವಿ ಮನೆಯವರೆಲ್ಲ.
ಎಲ್ಲ ಒಪ್ತಾರೆ ಅಂತಾನೆ ಲವ್ ಮಾಡಿದ?
ಇಲ್ಲ ಇಲ್ಲ, ಲವ್ ಮಾಡಿದ್ಮೇಲೆ ಎಲ್ಲ ಒಪ್ಪಿದ್ದಾರೆ.
ಲವ್ ಮಾಡಿದ ಮೇಡಮ್ ಏನ್ ಹೇಳ್ತೀರಿ?
ಹಾಂ.
ಖುಷಿ ಆಗ್ತಿದೆ.
ಹಾ, ಈಗ ಲವ್ ನೀವು ಮಾಡಿದವರು ಅವರೇ ಎಲ್ಲ ಹುಡುಗಿರು ಈಗ ಹೇಳುದಲ್ಲ, ನೀವು ನೀವು ಲವ್ ಮಾಡ್ಲಿಲ್ವಾ ಅವ್ರನ್ನ?
ಅವರೇ. ಆಮೇಲೆ
ಆಮೇಲೆ ಏನಂತ ಫಸ್ಟ್ ಅವ್ರು
ಏನ್ ಹೇಳಿ,
ಏನು
ಇಷ್ಟ ಇದೆಯಾ ಅಂತ ಕೇಳಿ ಅಷ್ಟೇ.
ಹ ಅಷ್ಟೇ. ನೀವೇನ್ ಮಾಡೋದು
ನಂದು
ಕೆಲಸ, ವರ್ಕ್ ಏನು ಏನ್ ಮಾಡ್ತೀರಿ?
ಪೂರ್ವಿಕಾದಲ್ಲಿ ಕೆಲಸ ಮಾಡ್ತೀನಿ,
ಪೂರ್ವಿಕ ಎಲ್ಲಿ?
ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರ್. ತಾವು?
ನಾನು I D F C work ಮಾಡ್ತೀನಿ, ಫೈನಾನ್ಸ್ ಫೀಲ್ಡಲ್ಲಿ, ಕಡೂರಲ್ಲಿ.
ಕಡೂರು.
ಹಾಂ.
ಈಗ ಇದು ಮೊಬೈಲಲ್ಲೇ ಸ್ಟಾರ್ಟ್ ಆದ?
ಇಲ್ಲ, ಮನೇಲಿ.
ಮತ್ತೆ ಮನೆಯಲ್ಲಿ ಬಂದಾಗ ಬಂದಾಗ ಡೈರೆಕ್ಟ್ ಕೇಳಿದ್ರು ಅವರು, ಹುಡುಗನ್ ಸ್ವಲ್ಪ ಧೈರ್ಯ ಜಾಸ್ತಿಯಾ?
ಹ್ಮ್ ಹ್ಮ್ ಹೌದು.
ಅಲ್ವಾ? ಹುಡುಗನ್ ಸ್ವಲ್ಪ ಧೈರ್ಯ ಜಾಸ್ತಿ, ಧೈರ್ಯ ಜಾಸ್ತಿ ಹುಡುಗನಿಗೆ,
ಧೈರ್ಯ ಜಾಸ್ತಿನೇ ಸರ್, ಧೈರ್ಯ ಜಾಸ್ತಿನೇ ಇದೆ ಸರ್.
ಓವರ್ ಧೈರ್ಯನಾ?
ಹಾಂ, ಓವರ್ ಧೈರ್ಯ ಏನಿಲ್ಲ, ಮಾಮೂಲಿ ಮಾಮೂಲಿ ಸಾಕು, ಮಾಮೂಲಿ.
ಮಾಮೂಲಿ. ಹುಡುಗಿಗೆ ಧೈರ್ಯ ಅಲ್ವಾ?
ಯಾಕೆ ಸರ್, ಧೈರ್ಯ ಜಾಸ್ತಿನೇ ಇದೆ, ಜಾಸ್ತಿನೇ ಇದೆ, ಸ್ವಲ್ಪ ಭಯ.
ಜಾಸ್ತಿ ಸ್ವಲ್ಪ ಭಯ ಪಡೋದು ಯಾರಿಗೆ?
ಹಾಂ ಏನು ಸರ್?
ಯಾರಿಗೆ ಭಯ?
ಅವರಿಗೆ ಭಯ ಇಲ್ಲ, ನನಗೆ ಸ್ವಲ್ಪ ಭಯ.
ಯಾಕೆ
ಯಾಕೆ ಅಂದ್ರೆ ಮದುವೆ ಆಗ್ತೀನಲ್ಲ ಸರ್, ಅದಕ್ಕೆ.
ಮದುವೆ ಆಗ್ತದೆ? ಈಗ ಧೈರ್ಯ ತುಂಬಾ ಇದ್ರು ಕೂಡ ಅವರ ಬಗ್ಗೆ ನಿಮ್ಗೆ ಸ್ವಲ್ಪ ಭಯ ಇಲ್ವಾ?
ಸ್ವಲ್ಪ ಭಯ ಇದೆ, ಸ್ವಲ್ಪ ಜಾಸ್ತಿನೇ ಇದೆ, ಅದೇ ಜಾಸ್ತಿ ಇದೆ.
ಸ್ವಲ್ಪನ ಜಾಸ್ತಿನ? ಅದನ್ನು ಜಾಸ್ತಿನೇ. ಓಕೆ, ಧೈರ್ಯ ಇದ್ರೂ ಭಯ ಪಡ್ತಾರೆ ಅಂತಂದ್ರೆ ನಿಮ್ಮ ಬಗ್ಗೆ ಏನ್ರಿ
ಮಾತಾಡ್ಬೇಕು.
ಏನ್ ಹೇಳ್ತೀರಿ? ಅತ್- ಅತ್ತೆ ಮಗನ ಬಗ್ಗೆ ಏನ್ ಹೇಳ್ತೀರಿ?
ನಾನೇನ್ ಹೇಳ ಏನ್ ಹೇಳೋದು? ಗುಡ್ ಕ್ಯಾರೆಕ್ಟರ್, ಅದಕ್ಕೋಸ್ಕರನೇ ಒಪ್ಕೊಂಡಿದ್ದೀನಿ.
ಗುಡ್ಡು.
ಕ್ಯಾರೆಕ್ಟರ್.
ಹಾ, ಆಮೇಲೆ
ಮನೆಯವ್ರನ್ನ ಎಲ್ರೂನು ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಮ್
ಅವ್ರ ಅಕ್ಕ ತಂಗಿನ ಹೆಂಗ್ ನೋಡ್ಕೊಳ್ತಾರೋ ನನ್ನ ಹಂಗೆ ನೋಡ್ಕೊಳ್ತಾರೆ. ಅದೇ ಸಾಕಲ್ಲ ಜೀವನ ಮಾಡೋದಕ್ಕೆ, ಅದಕ್ಕೆ ಒಪ್ಕೊಂಡೆ.
ಒಪ್ಕೊಂಡ್ರು. ಓಕೆ, ನಿಮ್ಮ ಅತ್ತೆ ಮಗ ಆಗ್ಬೇಕು ಅವರು ಸೋದರದಲ್ಲಿ.
ಹೌದು. ಹ್ಮ್ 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 ಹ್ಮ್
ಹಾ, ಚಿಕ್ಕಂದಿಂದಲೇ ಗೊತ್ತು ಅಲ್ವಾ? ಓಕೆ, ಅತ್ತೆ ಮಗಳನ್ನೇ ಪಟಾಯಿಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ರ?
ಪ್ಲಾನೇ ಇಲ್ಲ ಸರ್, ಚೆನ್ನಾಗಿದ್ಲು, ಪಟಾಯಿಸ್ಬೇಕು ಅನ್ನಿಸ್ತು, ಪಟಾಯಿಸ್ದೆ ಅಷ್ಟೇ.
ಇಲ್ಲಿ ತನಕ ಬಂತು, ಇಲ್ಲಿ ತನಕ ಬಂತು.
ಹಾ, ಇಲ್ಲಿ ತನಕ ಬಂತು. ಹ್ಮ್.
ಮೇಡಮ್, ಮದುವೆ ಆದ ನಂತರ ಕನಸುಗಳೇನು?
ಏನಿಲ್ಲ, ಸ್ವಲ್ಪ ಸಾಲ ಅವು ಇವು ಏನೇನಿದೆ ಸ್ವಲ್ಪ ತೀರಿಸ್ಕೊಂಡು ಲೈಫಲ್ಲಿ ನಾವು ಎಲ್ರ ಮುಂದೆ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ.
ಇಬ್ರು ಚೆನ್ನಾಗಿರ್ಬೇಕಷ್ಟೇ ಸರ್, ಖುಷಿ ಖುಷಿಯಾಗಿರ್ಬೇಕು. ಹೆಂಗ್ ಮಾಡಿದೇವೆ ಹಂಗೆ ಬದುಕು ತೋರ್ಸ್ಬೇಕಷ್ಟೇ ನಮ್ಗೆ.
ನಗ್ ನಗ್ತಾ ಇರ್ಬೇಕು.
ನಗ್ ನಗ್ತಾ ಇರ್ಬೇಕು ನಾವು ಅಷ್ಟೇ.
ಈ ಲವ್ ಮಾಡೋರಿಗೆ ನಾವು ಟಿಪ್ಸ್ ಕೊಡ್ತೀರಾ?
ಅವ್ರು ಎಷ್ಟು ಜಗಳ ಆಡ್ತಾರೋ ಅಷ್ಟೇ ಬಾಂಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ.
ಜಗಳ ಆಡೋದ್ರಿಂದ ಬಾಂಡಿಂಗ್ ಜಾಸ್ತಿ ಇರುತ್ತೆ.
ಹೌದು.
ಅಂದ್ರೆ ನೀವು ತುಂಬಾ ಆಡ್ತೀರಿ?
ಹೌದು.
ಜಾಸ್ತಿ ಆಡಿದೀವಿ, ತುಂಬಾ ಆಡಿದೀವಿ, ತುಂಬಾ ಆಡಿದೀವಿ.
ಹಾ? ತುಂಬಾ ಆಡಿದ್ರಿ.
ಅಷ್ಟೇ
ಒಂದ್ ಎರಡು ಜಗಳದ ಬಗ್ಗೆ ಹೇಳಿ.
ಚಿಕ್ಕ ಚಿಕ್ಕ ಮ್ಯಾಟರ್, ಫೋನ್ ರಿಸೀವ್ ಮಾಡಲ್ಲ, ಕರೆಕ್ಟ್ ಫೋನ್ ಸೈಲೆಂಟ್ ಅಲ್ಲಿ ಇರುತ್ತೆ, ಅದೇ ಮ್ಯಾಟರ್ಸ್ಗೆ ಜಗಳ ಅಷ್ಟೇ.
ಅಷ್ಟೇ?
ಅಷ್ಟೇ.
ಫೋನ್ ರಿಸೀವ್ ಮಾಡೋದಕ್ಕೆ ಜಗಳವೇ?
ಅಷ್ಟೇ.
ಅಷ್ಟೇ.
ಅಷ್ಟೇ ಸರ್. ಸರಿ ಸರಿ ಹೋಗೋದೆ ನಾವು ಒಂದೆರಡು ಅವರ್ ಹಂಗೆ ಗುದ್ದಾಡ್ತೀವಿ, ಮತ್ತೆ ಮತ್ತೆ ಒಂದಾಗದೆ ಅಷ್ಟೇ, ಮತ್ತೆ ಒಂದಾಗದೆ.
ಹಾ, ಆಮೇಲೆ ಸರಿ ಆಗುದು ಹೇಗೆ? ಎರಡು ಅವರ್ ಗುದ್ದಾಡೋದು, ಆಮೇಲೆ ಒಂದಾಗುದು. ಈಗ ನೆಕ್ಸ್ಟ್ ಮನೆಯಲ್ಲೇ ಇರ್ತಾರಲ್ಲ, ಹೇಗೆ ಗುದ್ದಾಡೋದು?
ಗೊತ್ತಾಡಲ್ಲ.
ಗುದ್ದಾಡಲ್ಲ.
ಜೊತೆಲಿ ಇರ್ತೀವಿ ಸರ್, ಹೆಂಗ್ ಗುದ್ದಾಡೋಣ ಅನ್ಸುತ್ತೆ, ಪ್ರೀತಿ ಜಾಸ್ತಿ ಆಗಿರುತ್ತಲ್ಲ, ಅವ್ ದೂರ ಇದ್ದು ಗುದ್ದಾಡೋಣ ಅನ್ಸೋದು. ಈಗ ಹತ್ರದಲ್ಲೇ ಇರ್ತೀವಲ್ಲ, ಗುದ್ದಾಡೋಕು ಅನ್ಸೋದೇ ಇಲ್ಲ. ಹ್ಮ್
ಈಗ ಇಬ್ರು ಧರ್ಮಸ್ಥಳದಲ್ಲಿ ಮದುವೆ ಆಗ್ತಿದ್ರಿ, ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗ್ತಾ ಇದೆ ಇಲ್ಲ ಆಗ್ತಾ ಇರೋದಕ್ಕೆ.
ನಮಗೂ ತುಂಬಾ ಖುಷಿ ಆಗ್ತಿದೆ ಸರ್. ಆರು ವರ್ಷ ಮದುವೆ ನಮ್ಮ ಕನ್ಸು ಧರ್ಮಸ್ಥಳಲ್ಲೇ ಮಾಡ್ಬೇಕು ಅಂತ. ಇಲ್ಲ ಆಗ್ತಿದೆ, ನಮ್ಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಇದೆ.
ಆ, ಇದು ಆ, ಕಡೂರ್ನ ಜೋಡಿ. ಬಹಳ ವಿಶೇಷವಾಗಿ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂತೂ ಗಲಾಟೆ ಆಗತ್ತೆ. ಆದ್ರೆ ಆ ಗಲಾಟೆ ನಮ್ಮನ್ನ ಬಾಂಡಿಂಗ್ ಚೆನ್ನಾಗಿ ಮಾಡ್ತು ಅಂತ ಹೇಳ್ತಿದ್ದಾರೆ. ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ. ಆ ನಮ್ಮ ನಡುವಿನ ಗಲಾಟೆಗಳೇ ನಮ್ಮನ್ನ ಇನ್ನಷ್ಟು ಗಟ್ಟಿಗೊಳಿಸ್ತು ಅಂತ ಹೇಳ್ತಿದ್ದಾರೆ. ಕಲಹ ಅಥವಾ ಪ್ರೀತಿ ಎಲ್ಲವೂ ಕೂಡ ಒಟ್ಟಿಗಿರ್ಲಿ. ಕಲಹ ಜಾಸ್ತಿ ಇರೋದು ಬೇಡ, ಪ್ರೀತಿ ಜಾಸ್ತಿ ಇರ್ಲಿ, ಸುಖ ಜಾಸ್ತಿ ಇರ್ಲಿ, ಒಳ್ಳೇದಾಗ್ಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮದುವೆ ಆಗ್ತಾ ಇದ್ರಿ, ಮಂಜುನಾಥನ ಅನುಗ್ರಹ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ನಮ್ ಜೊತೆಗೆ ಮಾತನಾಡಿದ್ದಕ್ಕೆ ನಿಮ್ಗಿಬ್ಬರಿಗೂ ಕೂಡ ಧನ್ಯವಾದ. ಮದುವೆಯ ಶುಭಾಶಯ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ news Dharmasthala.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.